ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು Jnana Belagu YouTube ಚಾನಲಲ್ಲಿ 10ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಭಾಗ 2ರಲ್ಲಿ
Scoring package important questions ಯಾವ್ಯಾವು ಅನ್ನೋದನ್ನು ನಾವು ಪದ್ಯ ಮತ್ತು ಗದ್ಯ ಭಾಗ ಪೂರಕ ಓದುವಿನಿಂದ ನೋಡೋಣ. ವಿದ್ಯಾರ್ಥಿಗಳೇ, ನಿಮ್ಮ ಬೋರ್ಡ್ ಎಕ್ಸಾಮ್ಸು ಇನ್ನೂ ಕೆಲವೇ ದಿನಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಚೆನ್ನಾಗಿ ಓದಿ. ಎಕ್ಸಾಮ್ ಟೈಮಲ್ಲಿನೇ ಈಗಲೇ ನೀವು ಹಾರ್ಡ್ ವರ್ಕ್ ಮಾಡಬೇಕು. ಎಕ್ಸಾಮ್ ಮುಗಿದ ಮೇಲೆ ಹಾರ್ಡ್ ವರ್ಕ್ ಮಾಡಿದರೆ ಏನೂ ಉಪಯೋಗ ಇಲ್ಲ. ಹಾಗಾಗಿ ಟ್ರೈನ್ ಇದ್ದಾಗನೇ ಟಿಕೆಟ್ ತೊಗೋಬೇಕು, ಆಮೇಲೆ ಪಶ್ಚಾತ್ತಾಪ ಪಡಬೇಡಿ.
ತಿಳಿಗನ್ನಡ ದ್ವಿತೀಯ ಭಾಷೆ ಕನ್ನಡ ಭಾಗ 2 10ನೇ ತರಗತಿ. ಈ ಭಾಗ 2ರಲ್ಲಿ 10ನೇ ತರಗತಿ ಭಾಗ 2ರಲ್ಲಿ ಅಂದರೆ 5ನೇ ಪಾಠದಿಂದ 8ನೇ ಪಾಠದವರೆಗೆ, ಹಾಗೆಯೇ 5ನೇ ಪದ್ಯದಿಂದ ಹಿಡಿದು 7ನೇ ಪದ್ಯ ಹಾಗೂ 2 ಪೂರಕ ಓದು, ಇವುಗಳಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವುದು ಅನ್ನೋದನ್ನು ಇವತ್ತು ಸ್ಕೋರಿಂಗ್ ಪ್ಯಾಕೇಜನ್ನು ನೋಡೋಣ. ಮೊದಲನೇದಾಗಿ ಪಾಠ 5 ಕಾಫಿ ಕಪ್. ಇದರಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹೆಡ್ ಮಾಸ್ತರರು ಸಂತೋಷಗೊಂಡುದು ಏಕೆ? ನೆಕ್ಸ್ಟ್ ಒನ್, ವಿದ್ಯಾರ್ಥಿಗಳು ಕಾಫಿ ಕುಡಿಯಲು ಎಂತಹ ಕಪ್ಪುಗಳನ್ನು ಆರಿಸಿಕೊಂಡರು? ನೆಕ್ಸ್ಟ್ ಒನ್, ಗುರುಗಳು ಹೇಳಿದಂತೆ ಜೀವನದ ತೊಂದರೆಗಳಿಗೆ ನಿಜವಾದ ಕಾರಣ ಯಾವುದು? ನೆಕ್ಸ್ಟ್ ಒನ್, ಗುರುಗಳು ಹೇಳಿದಂತೆ ಕಾಫಿ ಮತ್ತು ಕಾಫಿಯ ಕಪ್ಪು ಯಾವುದರ ಪ್ರತೀಕಗಳು? ಓಕೆ, ಎಸ್, ನೆಕ್ಸ್ಟ್ ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಇದರಲ್ಲಿ ಹೆಡ್ ಮಾಸ್ತರರು ತಂದಿಟ್ಟ ಟ್ರೈನಲ್ಲಿ ಯಾವ ಯಾವ ತರಹದ ಕಪ್ಪುಗಳಿದ್ದವು? ನೆಕ್ಸ್ಟ್ ಒನ್, ಭಗವಂತ ಕೊಟ್ಟ ಈ ಬದುಕನ್ನು ಯಾವ ರೀತಿ ನಡೆಸಬೇಕೆಂದು ಗುರುಗಳು ಹೇಳಿದರು? ಓಕೆ, ಎಸ್, ನೆಕ್ಸ್ಟ್ ಸಂದರ್ಭ. ಸಂದರ್ಭದಲ್ಲಿ ಭಗವಂತ ನಿಮಗೆ ಜೀವನ ಎನ್ನುವ ಕಾಫಿ ಕೊಟ್ಟಿದ್ದಾನೆ. ಇನ್ನೊಂದು ಮಿಡ್ಲಲ್ಲಿ ಕೇಳಿದ್ದಾನೆ, ಕಪ್ಪುಗಳ ಚಿಂತೆ ಬೇಡ, ಕಾಫಿ ಆಸ್ವಾದಿಸಿ. ಓಕೆ, ಅದಕ್ಕೆ ಲೆಸನ್ ಓದಿ ಮಿಡ್ಲ್ ಕೇಳಿದರೂ ಕೂಡ ನೀವು ಈಸಿಯಾಗಿ ಬರೀಬಹುದು. ಎಸ್, ನೆಕ್ಸ್ಟ್ ಲೆಸನ್ ಗಂಗೆಯಲ್ಲಿ ದೀಪಮಾಲೆ ಬರುತ್ತೆ.
ಇದು ಬಹಳ ಇಂಪಾರ್ಟೆಂಟು, ಯಾಕಂದರೆ ನಿಮಗೆ ಈ ವರ್ಷ ಚೇಂಜ್ ಆಗಿದೆ, ಇದು ನ್ಯೂ ಲೆಸನ್ ನಿಮಗೆ. ಹಾಗಾಗಿ ಇದು ಹೊಸ ಹೊಸ ಲೆಸನ್ಸ್ಗಳಿಂದ ಹೆಚ್ಚು ಕ್ವಶನ್ಸ್ ಬರೋಂಥ ಸಾಧ್ಯತೆಗಳು ಇದ್ದಾವು. ಹಾಗಾಗಿ ನೀವು ಗಂಗೆಯಲ್ಲಿ ದೀಪಮಾಲೆ, ಸೌಜನ್ಯ ವಚನಗಳನ್ನು ಫಸ್ಟು ಓದ್ಕೊಂಡ್ಬಿಡಿ. ಗಂಗೆಯಲ್ಲಿ ದೀಪಮಾಲೆ, ಇದರಲ್ಲಿ ಮೊದಲನೇದು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹುಯೆನ್ಸ್ತಾಂಗ್ ಹರಿದ್ವಾರವನ್ನು ಏನೆಂದು ಕರೆದಿದ್ದಾನೆ? ಗಂಗೆಯಲ್ಲಿ ತೇಲುತ್ತಿದ್ದ ನೂರಾರು ದೀಪಗಳು ಹೇಗೆ ಕಾಣುತ್ತಿದ್ದವು? ಯಾವುದು ಗಂಗೆಯ ದಡದ ಆವರಣವನ್ನು ತರಂಗಿತವಾಗಿಸಿತು? ಎಸ್, ನೆಕ್ಸ್ಟ್ ಒನ್, 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಹರಿದ್ವಾರವನ್ನು ಲೇಖಕರು ಹೇಗೆ ವರ್ಣಿಸಿದ್ದಾರೆ? ನಿಸರ್ಗದ ಆರಾಧನೆಯನ್ನು ಕವಿ ಹೇಗೆ ಸಮರ್ಥಿಸಿಕೊಳ್ಳುತ್ತಾರೆ? ನೆಕ್ಸ್ಟ್ ಒನ್, 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಇದನ್ನು ಕೂಡ ವೆರಿ ವೆರಿ ಇಂಪಾರ್ಟೆಂಟು, ಇದನ್ನು ಕಂಪಲ್ಸರಿ ಓದ್ಕೊಳ್ಳೇಬೇಕು ನೀವು. ಕೊಟ್ಟರೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಒಂದೇ ಲೆಸನ್ನಿಂದ 2 ಕ್ವಶನ್ ಕೊಡ್ತಾನೆ, ಎರಡರಲ್ಲಿ ಯಾವುದಾದ್ರೂ ಒಂದು ಬರಿಬೇಕು ನೀವು. ಗಂಗೆಯಲ್ಲಿ ದೀಪಮಾಲೆಯ ಸುಂದರ ದೃಶ್ಯವನ್ನು ಲೇಖಕರು ವರ್ಣಿಸಿರುವ ರೀತಿಯನ್ನು ವಿವರಿಸಿ. ಗಂಗೆಯಲ್ಲಿ ದೀಪಮಾಲೆ ಪಾಠದ ಸಾರಾಂಶವನ್ನು ನಿಮ್ಮ ಮಾತಿನಲ್ಲಿ ಬರೆಯಿರಿ. ಸಾರಾಂಶವನ್ನು ನಿಮ್ಮ ಮಾತಿನಲ್ಲಿ ಬರೆಯಿರಿ ಅಂದರೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಏನಿದೆ ಅಲ್ಲ ಆ ಕ್ವಶನ್ ಓದ್ಕೊಂಡ್ಬಿಟ್ರೆ ಅದನ್ನೇ ನೀವೆಲ್ಲ ಸೇರಿಸಿ ಬರೆದ್ಬಿಟ್ರೆ ಏನಾಗ್ಬಿಡುತ್ತೆ, ಅದು ಸಾರಾಂಶ ಆಗ್ಬಿಡುತ್ತೆ. ಎಸ್, ನೆಕ್ಸ್ಟ್ ಸಂದರ್ಭದೊಡನೆ ವಿವರಿಸಿ. ಉತ್ತರದ ಎತ್ತರಗಳಿಂದ ಇಳಿದ ಗಂಗೆ ಬಯಲನ್ನು ಪ್ರವೇಶಿಸುವ ದ್ವಾರವೂ ಇದೆ. ನೆಕ್ಸ್ಟ್ ಒನ್, ದೀಪಗಳನ್ನು ತೇಲಿಬಿಡುವ ಈ ಆಟ ನಡೆದೇ ಇತ್ತು. ಈ ಅಪೂರ್ವ ದೃಶ್ಯ ಅವರ್ಣನೀಯವಾದದ್ದು. ಓಕೆ, ಎಸ್, ನೆಕ್ಸ್ಟ್ ಲೆಸನ್ ನನ್ನ ಗೋಪಾಲ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಫಸ್ಟ್ ಒನ್, ಗೋಪಾಲನ ಬೆಳಗಿನ ಮುಖ್ಯ ಕೆಲಸ ಯಾವುದಾಗಿತ್ತು? ನೆಕ್ಸ್ಟ್, ಗೋಪಾಲನಿಗೆ ಬಣ್ಣ ಬಣ್ಣದ ಹೂಗಳು ಹೇಗೆ ಕಾಣಿಸುತ್ತಿದ್ದವು? ನೆಕ್ಸ್ಟ್ ಒನ್, ಗೋಪಾಲನು ಶಾಲೆಯಿಂದ ಮನೆಗೆ ಮರಳುವಾಗ ಏಕೆ ಭಯಪಡುತ್ತಿದ್ದನು? ಎಸ್, ನೆಕ್ಸ್ಟ್ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಇದರಲ್ಲಿ ಲಾಸ್ಟ್ ಒನ್, ಬನದ ಗೋಪಾಲನ ವೇಷಭೂಷಣಗಳು ಹೇಗಿದ್ದವು?
ಗೋಪಾಲನು ಹೂಬನದ ಸೊಗಸನ್ನು ಯಾವ ರೀತಿ ವರ್ಣಿಸಿದನು? 8-10 ವಾಕ್ಯಗಳಲ್ಲಿನೂ ಕೂಡ ಇದು ಇಂಪಾರ್ಟೆಂಟೇ ಇದ್ದವು. ಗೋಪಾಲನು ತನ್ನ ತಾಯಿಯೊಂದಿಗೆ ನಡೆಸಿದ ಸಂಭಾಷಣೆಯ ಸಾರವೇನು? ನೆಕ್ಸ್ಟ್ ಒನ್, ಗೋಪಾಲನಿಗೆ ಇದ್ದ ಕಷ್ಟವೇನು, ಅದು ಹೇಗೆ ಪರಿಹಾರವಾಯಿತು? ಓಕೆ, ಹಾಗೆ ಸಂದರ್ಭದಲ್ಲಿ ಆ ಗೋಪಾಲ ಕೊಡಬೇಕು, ನಾವು ಉಣಬೇಕು. ನೆಕ್ಸ್ಟು, ಅಮ್ಮನ ಮಾತು ಸುಳ್ಳಾಗಲಾರದು. ನೆಕ್ಸ್ಟ್ ಲೆಸನ್, ಸೌಜನ್ಯ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ನಮ್ಮ ದೈನಂದಿನ ಬದುಕಿನಲ್ಲಿ ಅಪರೂಪವಾಗಿರುವುದು ಯಾವುದು? ಸೌಜನ್ಯವು ಹೇಗೆ ಅರಳಬೇಕು? ನಮ್ಮ ಹಿರಿಯರು ನಮಗೆ ಏನು ಕಾಣಿಸಿದ್ದಾರೆ? ನೆಕ್ಸ್ಟು 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಸೌಜನ್ಯದ ವರ್ತನೆಯ ಗುರುತುಗಳು ಯಾವುವು? ಸೌಜನ್ಯಶೀಲರ ಲಕ್ಷಣಗಳಾವವು? 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಇದು ಕಂಪಲ್ಸರಿ ಓದಲೇಬೇಕು. ಸಹಕಾರ ಬಾಳಿನ ಸೂತ್ರವೆಂದು ಸೌಜನ್ಯ ಲೇಖನದಲ್ಲಿ ಹೇಗೆ ವಿವರಿಸಲಾಗಿದೆ? ಸೌಜನ್ಯ ಶೀಲವಂತರ ನಡವಳಿಕೆಗಳು ಹೇಗಿರಬೇಕು ವಿವರಿಸಿ. ಸಂದರ್ಭದೊಡನೆ ವಿವರಿಸಿ. ಇದರಲ್ಲಿ ಹೇಳುವ ಸತ್ಯವನ್ನು ಪ್ರಿಯವಾಗಿ ಹೇಳು. ಸೌಜನ್ಯದಿಂದ ನಮಗೆ ನಷ್ಟವಿಲ್ಲದೆ ಬೇರೆಯವರಿಗೆ ಲಾಭವಾಗುತ್ತದೆ. ಎಸ್, ನೆಕ್ಸ್ಟ್ ಗದ್ಯ ಭಾಗದಿಂದ ಇಂಪಾರ್ಟೆಂಟ್ ಕ್ವಶನ್ಸ್ ಕಂಪ್ಲೀಟ್ ಆಯಿತು. ಈಗ ಪದ್ಯ ಭಾಗದಿಂದ ಪದ್ಯ 5, ಮೂಡಲ್ ಕುಣಿಗಲ್ ಕೆರೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕುಣಿಗಲ್ ಕೆರೆ ಹೇಗೆ ಬಾಗಿದೆ? ತುಂಬಿದ ಕುಣಿಗಲ್ ಕೆರೆಯನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಕುಣಿಗಲ್ ಕೆರೆಯ ಅಂದವನ್ನು ನೋಡಲು ಯಾರು ಬಂದರೆಂದು ಉತ್ಪ್ರೇಕ್ಷಿಸಲಾಗಿದೆ?
ನೆಕ್ಸ್ಟ್ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಕುಣಿಗಲ್ ಕೆರೆ ನೋಡುವವರಿಗೆ ಹೇಗೆ ಕಾಣುತ್ತಿತ್ತು? ಬಾಳೆ ಮೀನುಗಳು ಬೊಬ್ಬೆ ಹೊಡೆಯಲು ಕಾರಣವೇನು? ಇನ್ನೊಂದು ಕೇಳಿದ್ದಾನೆ, ಭಾವ ತಂದಾನೆ ಬಣ್ಣದ ಸೀರೆ, ಇದರ ಅರ್ಥವನ್ನು ಬರೀರಿ ಅಂತ ಕೇಳಿದ್ದಾನೆ. ಇನ್ನೊಂದು ಇದನ್ನೇ ಸಂದರ್ಭದಲ್ಲೂ ಕೂಡ ಕೇಳಿದ್ದಾನೆ. ಹಾಗಾಗಿ ಈ ಕ್ವಶನ್ ಬಹಳ ಇಂಪಾರ್ಟೆಂಟು, ಓದ್ಕೊಳ್ಳಿ. ನೆಕ್ಸ್ಟು ಸಂದರ್ಭ, ಬೊಬ್ಬೆ ಹೊಡೆದಾವೆ ಬಾಳೆ ಮೀನು, ಭಾವ ತಂದಾನೆ ಬಣ್ಣದ ಸೀರೆ. ಓಕೆ, ಎಸ್, ನೆಕ್ಸ್ಟ್ ಪೋಯಮ್ ವಚನಗಳು. ಇದನ್ನು ಕೂಡ ಚೇಂಜ್ ಆಗಿದೆ. ವಚನಗಳು ಈಗ ಲಾಸ್ಟ್ ಇಯರಲ್ಲಿ ಇರ್ತಕ್ಕಂಥ ಸಿಲೆಬಸ್ ಇಲ್ಲ, ಇದು ಚೇಂಜ್ ಆಗಿದೆ. ಹಾಗಾಗಿ ಇದು ಕೂಡ ಇಂಪಾರ್ಟೆಂಟು. ಪದ್ಯನೂ ಕೂಡ ಇಂಪಾರ್ಟೆಂಟ್ ಇದೆ, ಪದ್ಯನೂ ಕಂಠಪಾಠ ಮಾಡಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಬಸವಣ್ಣನವರ ಪ್ರಕಾರ ನಶಿಸುವುದು ಯಾವುದು? ಸಂತೆಯೊಳಗೊಂದು ಮನೆಯನ್ನು ಮಾಡಿದರೆ ಯಾವುದಕ್ಕೆ ಅಂಜಬಾರದು? 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಲೋಕದಲ್ಲಿ ಕೇಳಿ ಬರುತ್ತಿರುವ ಸ್ತುತಿ ನಿಂದೆಗಳನ್ನು ಅಕ್ಕ ಮಹಾದೇವಿಯು ಯಾವುದಕ್ಕೆ ಹೋಲಿಸಿದ್ದಾರೆ? ನೆಕ್ಸ್ಟ್ ಒನ್, ಬಸವಣ್ಣನವರು ದೇಹವೇ ದೇಗುಲವೆಂಬ ಕಲ್ಪನೆಯನ್ನು ಹೇಗೆ ವರ್ಣಿಸಿದ್ದಾರೆ? 8-10 ವಾಕ್ಯದಲ್ಲಿ ಕಂಪಲ್ಸರಿ ಓದ್ಕೊಳ್ಳಿ. 8-10 ವಾಕ್ಯದಲ್ಲಿ ಉತ್ತರಿಸಿ. ಬಾಹ್ಯ ಹಾಗೂ ಆಂತರಿಕ ನಡವಳಿಕೆಗಳಲ್ಲಿ ಸಾಮ್ಯತೆ ಇರಬೇಕೆಂದು ಸಿದ್ದರಾಮನು ತನ್ನ ವಚನದಲ್ಲಿ ಹೇಗೆ ಪ್ರತಿಪಾದಿಸಿದ್ದಾನೆ? ನೆಕ್ಸ್ಟ್ ಒನ್, ಅಕ್ಕ ಮಹಾದೇವಿ ತನ್ನ ಬದುಕು ಫಲದಾಯಕವಾಗುವುದನ್ನು ಯಾವ ನಿದರ್ಶನಗಳೊಂದಿಗೆ ವಿವರಿಸುತ್ತಾಳೆ? ಓಕೆ, ಎಸ್, ಸಂದರ್ಭ. ಶಿರವೇ ಹೊನ್ನ ಕಳಶವಯ್ಯ, ವೇಷ ಧರಿಸಿ ಫಲವೇನಯ್ಯ. ಇನ್ನೊಂದು ಕೇಳಿದ್ದಾನೆ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಮಿಡ್ಲಲ್ಲಿ ಕೇಳಿದ್ರೂ ಕೂಡ ಬರೀರಿ. ಯಾವುದು ಒಂದು ನುಡಿ ಕೇಳಿರ್ತಾನಲ್ಲ ಅದರ ವಿವರಣೆ, ಆ ನುಡಿಯಲ್ಲಿ ಯಾವುದೇ ಸ್ಟೇಟ್ಮೆಂಟು ಯಾವುದೇ ಒಂದು ಲೈನ್ ಕೇಳಿದ್ರೂ ಕೂಡ ನೀವೇನು ಮಾಡಬೇಕು, ಆ ಒಂದು ನುಡಿಯ ವಿವರಣೆಯನ್ನು ಬರೆದ್ರೆ ಅದೇ ಸಂದರ್ಭ ನಿಮ್ಗೆ ಗೊತ್ತಿದೆ. Yes, next poem, last poem, ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ.
ಕೌರವನ ಸೇನೆಯು ಉತ್ತರನಿಗೆ ಹೇಗೆ ಕಾಣಿಸಿತು? ಉತ್ತರನು ನಿಟ್ಟೋಟದಲ್ಲಿ ಓಡಿದ್ದು ಏಕೆ? ಧುರಕ್ಕೆ ಬೆನ್ನು ಹಾಕಿದರೆ ಏನು ಪ್ರಾಪ್ತಿಯಾಗುತ್ತದೆ? ಓಕೆ, ಅರ್ಜುನನು ಯಾರನ್ನು ನಾಡನರಿ ಎಂದಿದ್ದಾನೆ? ಇವು ನಾಲ್ಕು ಈಸಿನೇ ಇದ್ದಾವೆ. ಎಸ್, ನೆಕ್ಸ್ಟ್ ಒನ್, 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಒಡಲು ಒಡೆವಂತೆ ಅರ್ಜುನನು ಮನದಲ್ಲಿ ನಗಲು ಕಾರಣವೇನು? ನೆಕ್ಸ್ಟ್ ಒನ್, ಶತ್ರುಬಲಕ್ಕೆ ನಮೋ ಎಂದು ಉತ್ತರನು ಏಕೆ ಹೇಳಿದನು? ಓಕೆ, 8-10 ವಾಕ್ಯದಲ್ಲಿ ಉತ್ತರಿಸಿ. ಇದನ್ನು ಕೂಡ ಇಂಪಾರ್ಟೆಂಟ್ ಇದೆ, ಇದನ್ನು ಓದ್ಕೊಳ್ಳಿ. ಅರ್ಜುನ ಮತ್ತು ಉತ್ತರ ಇವರ ಸಂಭಾಷಣೆಯ ಸ್ವಾರಸ್ಯವನ್ನು ಬರೆಯಿರಿ. ಅರ್ಜುನ ಮತ್ತು ಉತ್ತರನ ಗುಣ ಸ್ವಭಾವಗಳಲ್ಲಿ ಯಾವ ವ್ಯತ್ಯಾಸಗಳು ಕಂಡುಬರುತ್ತವೆ? ಸಂದರ್ಭದೊಡನೆ ವಿವರಿಸಿ. ನಿಟ್ಟೋಟದಲ್ಲಿ ಹಾಯ್ದನು ಬಿಟ್ಟ ಮಂಡೆಯಲ್ಲಿ. ನೆಕ್ಸ್ಟ್ ಒನ್, ಎಮ್ಮರಮನೆಯ ನಾರಿಯರೇ ಸಾಕು. ಓಕೆ, ಅರ್ಥ ಆಯ್ತಲ್ಲ? ಈ ಪದ್ಯದಲ್ಲಿ ಪಾಠದಲ್ಲಿ ಇಂಪಾರ್ಟೆಂಟ್ ಕ್ವಶನ್ಸು ನಿಮಗೆ ಇವುಗಳನ್ನು ಮೊದಲು ಓದ್ಕೊಳ್ಳಿ, ಅಂದರೆ ನಿಮಗೆ ಈಸಿಯಾಗಿ ಸ್ಕೋರ್ ಮಾಡಬಹುದು. ಇವು ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿದ್ದವು. ಅದರ ಜೊತೆಗೆ ಅಲಂಕಾರಕ್ಕೂ ಕೂಡ ಹೆಚ್ಚಿನ ಮಹತ್ವ ಕೊಡಿ, ಯಾಕಂದರೆ ಅಲಂಕಾರವನ್ನು ಪರ್ಫೆಕ್ಟ್ ಆಗಿಬಿಟ್ರೆ ನಿಮಗೆ 3 ಮಾರ್ಕ್ಸ್ ನಿಮ್ಮ ಪಾಕೆಟಲ್ಲಿನೇ. ಹೌದಾ? ಇದರಲ್ಲಿ ಅಲಂಕಾರದಲ್ಲಿ ಹೆಚ್ಚಾಗಿ ಕೇಳಿರೋದು ಯಾವುದು? ಉಪಮಾ ಅಲಂಕಾರವನ್ನೇ ಹೆಚ್ಚಾಗಿ ಕೇಳಿದ್ದಾನೆ. ಹಾಗಾಗಿ ಉಪಮಾ ಅಲಂಕಾರವನ್ನು ಫುಲ್ ಸ್ಟೆಪ್ಸ್ಗಳನ್ನೆಲ್ಲ ಫುಲ್ ಪರ್ಫೆಕ್ಟ್ ಆಗಿಬಿಡಿ.
ನೆಕ್ಸ್ಟು ಪೂರಕ ಓದು. ಇದರಲ್ಲಿ ಥರ್ಡ್ ಪೋಯಮ್ ಕನ್ನಡ ನಾಡು ನುಡಿ ಜನ. ಇದರಲ್ಲಿ ಇಂಪಾರ್ಟೆಂಟ್ ಕ್ವಶನ್, ಕವಿಯ ಅಭಿವ್ಯಕ್ತಿಯಲ್ಲಿ ಕನ್ನಡ ನಾಡಿನ ವಿಸ್ತಾರವೇನು? ಕನ್ನಡಿಗರ ಕಾವ್ಯರಚನಾ ಶೈಲಿಯನ್ನು ಕವಿಯು ಹೇಗೆ ವರ್ಣಿಸಿದ್ದಾರೆ? ನೆಕ್ಸ್ಟು ಫೋರ್ತ್ ಲೆಸನ್ ಪಂಪಾ ತೀರದ ಪುಷ್ಪಗಳು. ಇದರಲ್ಲಿ ಮಾನವೀಯ ಸಂಸ್ಕೃತಿಯಲ್ಲಿ ಹೂವು ಯಾವುದರ ಪ್ರತೀಕವಾಗಿದೆ? ನೆಕ್ಸ್ಟ್ ಒನ್, ಪಂಪಾ ತೀರದ ಪುಷ್ಪಗಳು ಯಾವುವು? ಇವು ಇಂಪಾರ್ಟೆಂಟ್.